Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಕೊನೆಗೆ ಅವಳೇ ಗಣೇಶ ಮೂರ್ತಿನ ರೆಡಿ ಮಾಡ್ತಾಳೆ. ಮೂರ್ತಿ ಮಾತ್ರ ತುಂಬಾನೇ ಚೆನ್ನಾಗಿ ಬಂದಿರುತ್ತೆ. ಅದೇ ಮೂರ್ತಿ ತಂದು ಕೂರ್ಸಿ ಮೀನಾ ಪೂಜೆ ಎಲ್ಲ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ ಬಂದು, ಕೂರ್ಸ್ಬಿಟಿಯಾ, ಕೊನೆಗೂ ಗಣೇಶನ ಕೂರ್ಸೇ ಬಿಟಿಯಾ, ದೇವ್ರ ಮುಂದೆ ಒಂದು ಹೂವಿಲ್ಲ ಹಣ್ಣಿಲ್ಲ ಏನಿಲ್ಲ, ಕೈ ತೋರ್ಸಿ ಅವಲಕ್ಷಣ ಅನ್ನೋ ತರ ಆಗಿದೆಯಲ್ಲೇ, ನಿನ್ಗೆ ಈ ಗಣೇಶ ವರ ಕೊಟ್ಬಿಡ್ತಾನಾ, ನಿನ್ಗಂತೂ ಒಳ್ಳೇದಾಗಲ್ಲ ಅಂತ ಶಾಂತಿ ಬೈತಾ ಇರ್ತಾಳೆ. ಈ ಕಡೆ ರೋಹಿಣಿ, ದಯವಿಟ್ಟು ಕೋಪ ಮಾಡ್ಕೋಬೇಡಿ, ನಾನು ಖಂಡಿತ ಇವಾಗ್ಲೇ ಕಳ್ಸ್ಕೊಡ್ತೀನಿ ಅಂತ ಫೋನಲ್ಲಿ ಪಾರ್ಲರ್ ಓನರ್ ಹತ್ರ ಮಾತಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ ಬಂದು, ಯಾರ್ಗಮ್ಮ ಏನೋ ಕೋಪ ಮಾಡ್ಕೋಬೇಡಿ, ಇವಾಗ್ಲೇ ಕಳ್ಸ್ಕೊಡ್ತೀನಿ, ಪ್ಲೀಸ್ ಕಳ್ಸ್ಕೊಡ್ತೀನಿ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೆ, ಯಾರಿಗಮ್ಮ ಏನಾಯ್ತು ಅಂತ ಶಾಂತಿ ಕೇಳ್ತಾಳೆ. ಅದು ಅತ್ತೆ ಅಕೌಂಟ್ಸ್ದೆಲ್ಲ ಲೆಕ್ಕ ಕೊಡ್ಬೇಕಾಗಿತ್ತು, ಅವ್ರ ಹತ್ರ ಮಾತಾಡ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾಳೆ. ನೀನೇ ತಾನೇ ನಮ್ಮ ಓನರು, ನೀನ್ ಯಾರಿಗಮ್ಮ ಲೆಕ್ಕ ಕೊಡ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಅದನ್ ಕೇಳಿ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಇನ್ನೇನ್ ಸಿಗಾಕೋಬಿಟ್ನ ಅಂತ ಭಯ ಪಟ್ಕೊಂತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.